ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪರಿಸರ ಅಧ್ಯಯನ ಎನ್ವಿರಾನ್ಮೆಂಟಲ್ ಸೈನ್ಸ್ಗೆ ಸಂಬಂಧಪಟ್ಟಂತಹ ಒಂದು ರಾಮಬಾಣದಂಥ ಸೆಷನ್ ತಗೊಂಡು ಬಂದಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ಎನ್ವಿರಾನ್ಮೆಂಟ್ ಸೈನ್ಸ್ಗೆ ಸಂಬಂಧಪಟ್ಟಂತಹ 2017, 2015 ಮತ್ತು 2014ರ ಕಂಪ್ಲೀಟ್ ಕ್ವಶನ್ಗಳನ್ನು ನೋಡ್ತಾ ಹೋಗ್ತೀವಿ. ಈ ಒಂದು ವಿಡಿಯೋದಲ್ಲಿ 90 ಪ್ರಶ್ನೆಗಳಿಗೆ ಅದರ ಸರಿಯಾದ ಉತ್ತರಗಳನ್ನು ಕೂಡ ನೋಡ್ತಾ ಹೋಗೋಣ. ಸೊ ಈ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ಹಿಂದಿನ ಪರೀಕ್ಷೆಗಳನ್ನು ಆಧರಿಸಿ ಅದರ ಮಾದರಿಯ ಪ್ರಶ್ನೆಗಳನ್ನು ಮುಂದಿನ ಪರೀಕ್ಷೆಗಳಲ್ಲಿ ಸಾಮಾನ್ಯವಾಗಿ ಕೇಳ್ತಾರೆ. ಹಾಗಾಗಿ TET ಪರೀಕ್ಷೆಗೆ one of the important session ಇದು. 1 to 5th TETಗೆ ಸಂಬಂಧಪಟ್ಟಂತಹ ಎನ್ವಿರಾನ್ಮೆಂಟ್ ಸೈನ್ಸ್ಗೆ ಸಂಬಂಧಪಟ್ಟ 2017, 15, 14ರ ಕಂಪ್ಲೀಟ್ ಎನ್ವಿರಾನ್ಮೆಂಟಲ್ ಸೈನ್ಸ್ನ ಪ್ರಶ್ನೆಗಳನ್ನ ಇವತ್ತು ನೋಡೋಣ. ಸೊ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಇರ್ತಿದೆ, ಈ ಕೆಳಗಿನ ಯಾವ ಸಸ್ಯಗಳು ಸಾಸಿವೆ ಸಸ್ಯದಲ್ಲಿ ಕಂಡುಬರುತ್ತೆ? ಯಾವ ಲಕ್ಷಣಗಳು ಸಾಸಿವೆ ಸಸ್ಯದಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಆಪ್ಷನ್ ಬಿ, ತಾಯಿ ಬೇರು ಇರುತ್ತೆ, ಜಾಲಬಂಧ ವಿನ್ಯಾಸ ಇರುತ್ತೆ ಮತ್ತು ಪಂಚದಳ ಪುಷ್ಪ ಇರುತ್ತೆ. Option B is the right answer. ನೋಡಿ, ಸಾಸಿವೆ ಸಸ್ಯದಲ್ಲಿ ತಾಯಿ ಬೇರು ಇರುತ್ತೆ, ಜಾಲಬಂಧ ವಿನ್ಯಾಸ ಇರುತ್ತೆ ಮತ್ತು ಪಂಚದಳ ಪುಷ್ಪ ಇರುತ್ತೆ. Option B is the right answer. ಅಜೋಲಾಗೆ ಸಂಬಂಧಿಸಿದಂತೆ ಕೆಳಗಿನವುಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಅಜೋಲಾ ಅಂದರೆ ಏನು ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಸಿ, ಇದೊಂದು ಅಪುಷ್ಟಿ ಸಸ್ಯ, ಜೈವಿಕ ಗೊಬ್ಬರ ಮತ್ತು ಜಲವಾಸಿ. ಇದೊಂದು ಅಪುಷ್ಟಿ ಸಸ್ಯವಾಗಿದೆ, ಜೈವಿಕ ಗೊಬ್ಬರವಾಗಿ ಯೂಸ್ ಆಗುತ್ತೆ ಮತ್ತು ಇದೊಂದು ಜಲವಾಸಿಯಾಗಿದೆ. Option C is the right answer. ಈ ಕೆಳಗಿನ ಯಾವ ಜೀವಿಗಳು ಸಾಗರದಲ್ಲಿ ಉತ್ಪಾದಕಗಳಾಗಿವೆ? ಸಾಗರದಲ್ಲಿ ಉತ್ಪಾದಕಗಳಾಗಿರುವಂತಹ ಜೀವಿಗಳು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ, ಸಸ್ಯ ಪ್ಲವಕಗಳು. ಇದನ್ನ ಫೈಟೋಪ್ಲಾಂಕ್ಟಾನ್ಸ್ ಅಂತ ಕರೀತಾರೆ. ಫೈಟೋಪ್ಲಾಂಕ್ಟಾನ್ಸ್ ಅಂತ ಕರೀತಾರೆ. ಸಸ್ಯ ಪ್ಲವಕಗಳು ಇವು ಸಾಗರದಲ್ಲಿ ಉತ್ಪಾದಕಗಳಾಗಿವೆ. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಯಾವ ಪ್ರಕ್ರಿಯೆಯು ಸಸ್ಯಗಳಲ್ಲಿ ನಡೆಯುತ್ತೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಬಾಷ್ಪೀಕರಣ ಕ್ರಿಯೆ. ಸಸ್ಯಗಳಲ್ಲಿ ನಡೆಯುವಂಥದ್ದು ಬಾಷ್ಪೀಕರಣ. ಕೊಟ್ಟಿರುವ ವೆನ್ ಚಿತ್ರದಲ್ಲಿ ಎಕ್ಸ್ ಸ್ಥಳದಲ್ಲಿ ಕಂಡುಬರುವ ಪ್ರಾಣಿಯನ್ನ ಹೆಸರಿಸಿ. ಅಂದರೆ ಮೂರಕ್ಕೂ ಸೇರುವಂತಹ ಒಂದು ಪ್ರಾಣಿ ಯಾವುದು ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಡಿ, ಹಾವು. ಶೀತರಕ್ತ ಪ್ರಾಣಿ, ಮೂರು ಕೋಣೆಗಳ ಹೃದಯ, ಅಂಡಜ ಹೃದಯ. ಮೂರು ಕೋಣೆಗಳ ಹೃದಯ ಮತ್ತು ಅಂಡಜವನ್ನು ಹೊಂದಿರುವಂಥದ್ದು ಹಾವು. Option D is the right answer. ಕೆಳಗಿನವುಗಳಲ್ಲಿ ಸರಿಯಾದ ಹೊಂದಾಣಿಕೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ, ಜೀವಸತ್ವ ಡಿ ಮೂಳೆ ಮತ್ತು ಹಲ್ಲಿನ ರಕ್ಷಣೆಯನ್ನು ಮಾಡುತ್ತೆ. ಇದು ಸರಿಯಾದ ಉತ್ತರ. ಜೀವಸತ್ವ ಡಿ ಸೂರ್ಯನ ಬೆಳಕಿನಲ್ಲಿ ಸಿಗುತ್ತೆ. ಸೂರ್ಯನ ಬೆಳಕಿನಲ್ಲಿ ಸಿಗುವಂಥದ್ದು.
ಕಾಲಂ ಎನಲ್ಲಿ ಕೊಟ್ಟಿರುವ ಪ್ರದೇಶಗಳನ್ನು ಕಾಲಂ ಬಿನಲ್ಲಿ ಕೊಟ್ಟಿರುವ ಮನೆಗಳೊಂದಿಗೆ ಹೊಂದಿಸಿ ಬರೆಯಿರಿ. ಸೊ ಯಾವ್ಯಾವ ಪ್ರದೇಶದಲ್ಲಿ ಯಾವ್ಯಾವ ರೀತಿಯ ಮನೆಗಳನ್ನು ನಿರ್ಮಿಸ್ತಾರೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಎ QPSR. ನೋಡಿ, ಒಂದನೇದಕ್ಕೆ ಕ್ಯೂ, ಧ್ರುವ ಪ್ರದೇಶಗಳಲ್ಲಿ ಈಗ್ಲೂಗಳನ್ನು ಕಟ್ತಾರೆ. ಧ್ರುವ ಪ್ರದೇಶಗಳಲ್ಲಿ ಈ ರೀತಿ ಮಾದರಿಯ ಅರ್ಧ ವೃತ್ತಾಕಾರದ ಮಾದರಿಯ ಇಗ್ಲೂ ಮನೆಗಳನ್ನು ಕಟ್ತಾರೆ, ಹಿಮ ಬಿದ್ದು ಜಾರಿ ಹೋಗುವಂಥ ಮತ್ತು ಒಳಗೆ ಬರದಂತೆ ನೋಡ್ಕೊಳ್ಳೋದಕ್ಕೆ. ಇನ್ನು ಮರುಭೂಮಿಯಲ್ಲಿ ಬಿಡಾರಗಳನ್ನು ಕಟ್ತಾರೆ. ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ಮರದ ಕಾಲುಗಳ ಮನೆಗಳನ್ನು ಕಟ್ತಾರೆ, ಅಂದರೆ ನೀರು ಮರ ಮನೆ ಒಳಗಡೆ ನುಗ್ಗಬಾರ್ದು ಅನ್ನೋ ಕಾರಣಕ್ಕೆ. ಇನ್ನು ಭೂಕಂಪನ ಪ್ರದೇಶದಲ್ಲಿ ಮರದಿಂದ ಮಾಡಿದ ಮನೆಗಳನ್ನು ನಿರ್ಮಿಸ್ತಾರೆ. ಕೊಟ್ಟಿರುವ ಚಿತ್ರದಲ್ಲಿ ಗ್ರಂಥಿ ಬಿಯು ಈ ಕೆಳಗಿನ ಯಾವ ಹಾರ್ಮೋನನ್ನು ಸ್ರವಿಸುತ್ತೆ? ಈ ಗ್ರಂಥಿ ಯಾವ ಹಾರ್ಮೋನ್ನ ಸ್ರವಿಸುತ್ತೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಸಿ, ಅಡ್ರಿನಾಲಿನ್ ಹಾರ್ಮೋನ್ನ ಸ್ರವಿಸುತ್ತಿದ್ದು. ಸೊ ಈ ಒಂದು ಮೂತ್ರಪಿಂಡದ ಮೇಲೆ ಇರುವಂಥ, ಇದು ಮೂತ್ರಪಿಂಡದ ಮೇಲಿರುವಂಥ ಗ್ರಂಥಿಗೆ ಅಡ್ರಿನಾಲಿನ್ ಗ್ರಂಥಿ ಅಂತ ಕರೀತಾರೆ. ಅಡ್ರಿನಾಲಿನ್ ಗ್ರಂಥಿ ಇದು ಮೂತ್ರಪಿಂಡದ ಮೇಲೆ ಟೋಪಿ ಆಕಾರದಲ್ಲಿರುತ್ತೆ. ಸೊ ಇದು ಅಡ್ರಿನಾಲಿನ್ ಎನ್ನುವಂತಹ ಹಾರ್ಮೋನನ್ನು ಸ್ರವಿಕೆ ಮಾಡುತ್ತೆ. ಭಾರತದಲ್ಲಿ ಪ್ರಮುಖವಾದ ಸಾರ್ವಜನಿಕ ಸಾರಿಗೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ, ರೈಲು ಸಾರಿಗೆ. Option B is the right answer. ರೈಲು ಸಾರಿಗೆ ಭಾರತದ ಅತ್ಯಂತ ಪ್ರಮುಖವಾದ ಸಾರಿಗೆಯಾಗಿದೆ. ನಮ್ಮ ರಾಷ್ಟ್ರ ಲಾಂಛನದಲ್ಲಿ 4 ಸಿಂಹಗಳು ಪರಸ್ಪರ ವಿರುದ್ಧ ಮುಖ ಮಾಡಿ ನಿಂತಿವೆ. ಈ ಲಾಂಛನದ ಕೆಳಭಾಗದಲ್ಲಿ 3 ಸಂಕೇತಗಳು ಒಂದೇ ಸಾಲಿನಲ್ಲಿ ಇರ್ತವೆ. ಅವು ಯಾವುದು? ರಾಷ್ಟ್ರ ಲಾಂಛನದಲ್ಲಿ ಸೊ ಈ ರೀತಿ ಸಿಂಹದ 3 ಮುಖಗಳು ಕಾಣಿಸ್ತವೆ. ಸಿಂಹದ 3 ಮುಖಗಳ ಕೆಳಗಡೆ 3 ಸಂಕೇತಗಳಿದೆ. ಈ 3 ಸಂಕೇತಗಳು ಯಾವುದು ಅಂತೇಳಿ ಕೇಳಿದ್ದಾರೆ. ಸೊ 3 ಸಂಕೇತಗಳು ಯಾವುದು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಸಿ, ಕುದುರೆ, ಚಕ್ರ ಮತ್ತು ಗೂಳಿ. ಮಧ್ಯದಲ್ಲಿ ಚಕ್ರ ಇರುತ್ತೆ, ಒಂದು ಬದಿ ಕುದುರೆ ಇರುತ್ತೆ, ಇನ್ನೊಂದು ಬದಿ ಗೂಳಿ ಇರುತ್ತೆ. So option C is the right answer. ಸಮುದ್ರದಲ್ಲಿ ಉಬ್ಬರ ಮತ್ತು ಇಳಿತ ಉಂಟಾಗಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಆಪ್ಷನ್ ಎ, ಗುರುತ್ವಾಕರ್ಷಣ ಬಲ. ಭೂಮಿಯ ಗುರುತ್ವಾಕರ್ಷಣ ಶಕ್ತಿಯ ಕಾರಣದಿಂದಾಗಿ ಸಮುದ್ರದಲ್ಲಿ ಉಬ್ಬರ ಮತ್ತು ಇಳಿತಗಳು ಕಂಡುಬರ್ತವೆ. Option A is the right answer. ಆಗಿದ್ದಾಗೆ ಪ್ರವಾಹ ಉಂಟಾಗುವ ಪ್ರದೇಶಗಳಲ್ಲಿ ವಾಸಿಸುವ ಜನರು ತಮ್ಮನ್ನು ಪ್ರವಾಹದಿಂದ ರಕ್ಷಿಸಿಕೊಳ್ಳಲು ಈ ಕೆಳಗಿನ ಒಂದನ್ನು ನಿರ್ಮಿಸಿಕೊಳ್ಳುವರು. ಸರಿಯಾದ ಉತ್ತರ ಆಪ್ಷನ್ ಸಿ, ಮರಗಾಲುಗಳಿಂದ ಮಾಡಿದಂಥ ಮನೆಗಳು. ಆಗಲೇ ನಾವು ಹೊಂದಿಸಿ ಬರೆಯಲು ಕೂಡ ನೋಡಿದ್ವಿ. ಮರಗಾಲುಗಳು ಅಂದರೆ ಈ ರೀತಿಯ ಒಂದು ಮರದ ಕಾಲುಗಳಿಂದ ನಂತರ ಮೇಲ್ಗಡೆ ಒಂದು ಪ್ಲಾಟ್ಫಾರ್ಮ್ ಮಾಡಿ ಅದರ ಮೇಲೆ ಮನೆಯನ್ನು ನಿರ್ಮಿಸಿರ್ತಾರೆ. ನೀರು ಬಂದರೆ ಇದರಲ್ಲೇ ಕೊಚ್ಕೊಂಡು ನೀರು ಇದರೊಳಗಡೆನೆ ಹೋಗಬೇಕು, ಮನೆಗೆ ಯಾವುದೇ ಹಾನಿ ಆಗಬಾರ್ದು ಅಂತೇಳಿ. ಮರಗಾಲುಗಳಿಂದ ಮಾಡಿದ ಮನೆಗಳನ್ನು ಸಾಮಾನ್ಯವಾಗಿ ಪ್ರವಾಹ ಉಂಟಾಗುವ ಸ್ಥಳಗಳಲ್ಲಿ ಜನ ನಿರ್ಮಿಸಿಕೊಂಡಿರ್ತಾರೆ. ಈ ಕೆಳಗಿನವುಗಳಲ್ಲಿ ಯಾವುದು ಹಸಿರು ಮನೆ ಅನಿಲವಲ್ಲ? ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. ಸರಿಯಾದ ಉತ್ತರ ಆಪ್ಷನ್ ಎ, ನೈಟ್ರೋಜನ್ ಒಂದು ಹಸಿರು ಮನೆ ಅನಿಲ ಅಲ್ಲ. Methane, nitrogen dioxide, CFC ಅಂದರೆ ಕ್ಲೋರೋಫ್ಲೋರೋಕಾರ್ಬನ್ ಇವೆಲ್ಲವೂ ಕೂಡ ಹಸಿರು ಮನೆ ಅನಿಲಗಳು. ಯಾವುದು ಅಲ್ಲ ಕೇಳಿದ್ರೆ ನೈಟ್ರೋಜನ್. ಈ ಕೆಳಗಿನ ಒಂದು ಗುಂಪಿನ ದೇಶಗಳಲ್ಲಿ ಕರ್ಕಾಟಕ ಸಂಕ್ರಾಂತಿ ವೃತ್ತ ಹಾದು ಹೋಗುತ್ತೆ. ಸರಿಯಾದ ಉತ್ತರ ಆಪ್ಷನ್ ಸಿ, ಭಾರತ ಮತ್ತು ಸೌದಿ ಅರೇಬಿಯಾದಲ್ಲಿ ಕರ್ಕಾಟಕ ಸಂಕ್ರಾಂತಿ ವೃತ್ತ ಹಾದು ಹೋಗುತ್ತೆ. Option C is the right answer. BT ಬದನೆ, BT ಹತ್ತಿ, BT ಅಕ್ಕಿ, ಬ್ಯಾಸಿಲಸ್ ಥುರೆಂಜಿಸೆನ್ಸಿಸ್ ಅಂತ ಕರಿತೀವಲ್ಲ, ಮತ್ತು ಇವುಗಳಲ್ಲಿ BTಯ ವಿಸ್ತೃತ ರೂಪ ಏನು? ಸರಿಯಾದ ಉತ್ತರ BTಯ ವಿಸ್ತೃತ ರೂಪ option D, Bacillus thuringiensis. Bacillus thuringiensis, option D is the right answer. ಈ ಕೆಳಗಿನವುಗಳಲ್ಲಿ ಒಂದು ವಿಭಕ್ತ ಕುಟುಂಬವನ್ನು ತಿಳಿಸುತ್ತೆ. ಸರಿಯಾದ ಉತ್ತರ ಆಪ್ಷನ್ ಬಿ, ಪೋಷಕರು ಮತ್ತು ಅವರ ಮಕ್ಕಳನ್ನು ಮಾತ್ರ ಒಳಗೊಂಡ ಕುಟುಂಬ. ತಂದೆ ತಾಯಿ ಮತ್ತು ಮಕ್ಕಳು ಮಾತ್ರ ಇರ್ತಾರೆ, ಇದಕ್ಕೆ ವಿಭಕ್ತ ಕುಟುಂಬ ಅಂತೀವಿ. ಅಲ್ಲಿ ಅಜ್ಜ ಅಜ್ಜಿ, ಚಿಕ್ಕಪ್ಪ ಚಿಕ್ಕಮ್ಮ, ಅತ್ತೆ ಮಾವ ಈ ರೀತಿಯಾಗಿ ಜಾಯಿಂಟ್ ಫ್ಯಾಮಿಲಿ ಇದ್ದರೆ ಅದಕ್ಕೆ ಅವಿಭಕ್ತ ಕುಟುಂಬ ಅಂತ ಕರೀತಾರೆ. ಈ ಕೆಳಗಿನವುಗಳಲ್ಲಿ ಯಾವುದು ವಿದುರರಿಗೆ ತಮ್ಮ ಸಂಗಾತಿಯ ಮರಣಾನಂತರ ಅತ್ಯಂತ ತೀವ್ರತರ ಸಮಸ್ಯೆ ಕಂಡುಬರುತ್ತೆ? ಸರಿ ಉತ್ತರ ಆಪ್ಷನ್ ಎ, ಒಂಟಿತನ ಕಾಡೋದು. Option A is the right answer. Vidura ಅಂದರೆ ಹೆಂಡತಿ ತೀರ್ಕೊಂಡಿರುವಂಥ ವ್ಯಕ್ತಿಗಳಿಗೆ ಒಂಟಿತನ ಕಾಡುತ್ತೆ, ತೀವ್ರತರ ಸಮಸ್ಯೆ ಇದು. ಮಕ್ಕಳ ಮೇಲೆ ಪ್ರಭಾವ ಬೀರುವ ಪ್ರಮುಖ ಸಾಮಾಜೀಕರಣ ಅಂಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ, ಕುಟುಂಬ. ತುಂಬ ಇನ್ಫ್ಲೂಯೆನ್ಸ್ ಆಗುತ್ತೆ ಮಕ್ಕಳ ಮೇಲೆ ಕುಟುಂಬ. ಈ ಕೆಳಗಿನ ಯಾವ ಒಂದು ವಿಧಾನವು ಪರಿಸರ ಅಧ್ಯಯನದ ವಿಧಾನ ಅಲ್ಲ? ಸರಿಯಾದ ಉತ್ತರ ಪರಿಸರ ಅಧ್ಯಯನದಲ್ಲಿ ಕಂಡುಬರುವಂಥ ವಿಧಾನ ಅಲ್ಲ, ಆಪ್ಷನ್ ಸಿ, ಸಾಂಪ್ರದಾಯಿಕ ಜ್ಞಾನ ಈ ಎನ್ವಿರಾನ್ಮೆಂಟ್ ಸೈನ್ಸ್ ಅಥವಾ ಪರಿಸರ ಅಧ್ಯಯನದಲ್ಲಿ ಕಂಡುಬರಲ್ಲ. Option C is the right answer. ಪರಿಸರ ಅಧ್ಯಯನ ತರಗತಿಯಲ್ಲಿ ಮಣ್ಣು ಎಂಬ ವಿಷಯವನ್ನು ಬೋಧನೆ ಮಾಡಬೇಕಾದ್ರೆ ಮಣ್ಣಿನ ವಿಧಗಳು ಮತ್ತು ಮಣ್ಣಿನ ಸಂರಕ್ಷಣೆ ಬಗ್ಗೆ ಶಿಕ್ಷಕರು ಪಾತ್ರಾಭಿನಯ ಚಟುವಟಿಕೆ ಏರ್ಪಡಿಸ್ತಾರೆ. ಈ ಚಟುವಟಿಕೆಯ ಪ್ರಮುಖ ಉದ್ದೇಶ ಏನು? ಸರಿಯಾದ ಉತ್ತರ ಈ ಚಟುವಟಿಕೆಯ ಪ್ರಮುಖ ಉದ್ದೇಶ ಏನು ಕೇಳಿದ್ರೆ ಆಪ್ಷನ್ ಡಿ, ಕಲಿಕಾ ಪ್ರಕ್ರಿಯೆಯಲ್ಲಿ ಕಲಿಕಾರ್ಥಿಯು ಸಕ್ರಿಯ ಪಾಲ್ಗೊಳ್ಳುವಿಕೆಯನ್ನು ಖಾತ್ರಿಪಡಿಸಿಕೊಳ್ಳೋದು. ಕಲಿಕಾ ಪ್ರಕ್ರಿಯೆಯಲ್ಲಿ ಕಲಿಕಾರ್ಥಿ ಸಕ್ರಿಯ ಪಾಲ್ಗೊಳ್ಳುವಿಕೆಯನ್ನು ಖಾತ್ರಿಪಡಿಸಿಕೊಳ್ಳೋದು. Option D is the right. ಐದನೇ ತರಗತಿಯ ಪರಿಸರ ಅಧ್ಯಯನದ ಆಶ್ರಯ ಮತ್ತು ಉಡುಪು ಎಂಬ ಘಟಕದ ಆಲೋಚಿಸಿ ಎಂಬ ಭಾಗದಲ್ಲಿ ಈ ಕೆಳಗಿನ ಯಾವ ಹೇಳಿಕೆ ಕೊಡಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ, ನೈಜ ಜೀವನದ ಅಗತ್ಯತೆಗಳನ್ನು ಅರ್ಥೈಸಿಕೊಳ್ಳುವ ಕೌಶಲ ಮತ್ತು ಕಲ್ಪನಾ ಶಕ್ತಿಯನ್ನು ಉತ್ತೇಜನ ಮಾಡೋದು. Option C is the right answer.
ನಿರಂತರ ಮೌಲ್ಯಮಾಪನದಲ್ಲಿ ಕೆಳಗಿನ ಯಾವ ಅಂಶಗಳನ್ನು ಪರಿಗಣಿಸಲಾಗುತ್ತೆ? ನಿರಂತರ ಮೌಲ್ಯಮಾಪನದಲ್ಲಿ ಯಾವ ಅಂಶಗಳನ್ನು ಪರಿಗಣಿಸಲಾಗುತ್ತೆ ಅಂತ ಕೇಳಿದರೆ, ಸೊ ಸರಿಯಾದ ಉತ್ತರ ನಿರಂತರ ಮೌಲ್ಯಮಾಪನ ಅಂದರೆ ಕಂಟಿನ್ಯೂಯಸ್ CCE ಅಂತ ನಾವು ಕರಿತೀವಲ್ಲ. ಸೊ ಇದರಲ್ಲಿ ಯಾವ ಒಂದು ಅಂಶವನ್ನು ಪರಿಗಣಿಸಲಾಗುತ್ತೆ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಎ, ಮಗುವಿನ ಬೆಳವಣಿಗೆ ಮತ್ತು ಅಭಿವೃದ್ಧಿ. Option A is the right answer. ಈ ಕೆಳಗಿನ ಯಾವ ವಿಧಾನ ರೂಪಣಾತ್ಮಕ ಮೌಲ್ಯಮಾಪನದ ವಿಧಾನವಲ್ಲ? ಫಾರ್ಮೇಟಿವ್ ಅಸೆಸ್ಮೆಂಟ್ ಅಂತ ನಾವು ಕರಿತೀವಲ್ಲ, ಫಾರ್ಮೇಟಿವ್ ಅಸೆಸ್ಮೆಂಟ್, ರೂಪಣಾತ್ಮಕ ಮೌಲ್ಯಮಾಪನ ಅಂದರೆ ಫಾರ್ಮೇಟಿವ್ ಅಸೆಸ್ಮೆಂಟ್, ಇದರ ವಿಧಾನವಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ, ಇದು ಸೆಮಿಸ್ಟರ್ನ ಕೊನೆಯಲ್ಲಿ ಅಥವಾ ವರ್ಷದ ಕೊನೆಯಲ್ಲಿ ನಡೆಸುವ ಪರೀಕ್ಷೆಯನ್ನು ಒಳಗೊಂಡಿದೆ. ಇದಲ್ಲ. ಸೊ ಸೆಮಿಸ್ಟರ್ ಕೊನೆಯಲ್ಲಿ ಅಥವಾ ವರ್ಷದ ಕೊನೆಯಲ್ಲಿ ನಡೆಸೋದು SA, summative assessment. Summative assessment ಅಂದರೆ ಸಂಕಲನಾತ್ಮಕ ಮೌಲ್ಯಮಾಪನ ಅಂತ ಕರಿತೀವಿ. ಇದು ಒಳಗೊಂಡಿಲ್ಲ. ಪ್ರಾಥಮಿಕ ಹಂತದಲ್ಲಿ ಪರಿಸರ ಅಧ್ಯಯನವು ಕೆಳಗಿನ ಯಾವ ಅಂಶವನ್ನು ಒಳಗೊಂಡಿರಬೇಕು? ಸರಿಯಾದ ಉತ್ತರ ಆಪ್ಷನ್ ಸಿ, ಸುತ್ತಮುತ್ತಲಿನ ಪರಿಸರವನ್ನು ಅನ್ವೇಷಿಸುವಂತಹ ಅವಕಾಶಗಳನ್ನು ಒದಗಿಸಬೇಕು. ನಾಲ್ಕನೇ ತರಗತಿಯ ಪರಿಸರ ಅಧ್ಯಯನ ಪುಸ್ತಕದಲ್ಲಿ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದ ಪರಿಕಲ್ಪನೆಗಳನ್ನು ಒಟ್ಟಾಗಿ ಕೊಡಲಾಗಿದೆ. ಇದರ ಪ್ರಮುಖ ಉದ್ದೇಶ ಏನು? ಸರಿಯಾದ ಉತ್ತರ ಆಪ್ಷನ್ ಡಿ, ವಿಷಯಗಳನ್ನು ಸಮಗ್ರವಾಗಿ ಅಧ್ಯಯನ ಮಾಡುವುದು. Option D is the right answer. ಐದನೇ ತರಗತಿ ಪರಿಸರ ಅಧ್ಯಯನದ ಪ್ರತಿ ಅಧ್ಯಾಯದಲ್ಲಿನ ಚಟುವಟಿಕೆ, ಪ್ರಯೋಗ ಯೋಜನೆಗಳು ಕಲಿಕೆಯ ವೈಜ್ಞಾನಿಕ ಶಬ್ದಗಳು ಮತ್ತು ಪರಿಕಲ್ಪನೆಗಳನ್ನು ಅರ್ಥೈಸಿಕೊಳ್ಳಲು ಸಹಾಯ ಮಾಡ್ತವೆ. ಇದು ಕಲಿಕೆಯ ಈ ಕೆಳಗಿನ ಯಾವ ತತ್ವದ ಮೇಲೆ ಆಧರಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಮಾಡಿ ಕಲಿ. ಸೊ ಐದನೇ ತರಗತಿ ಪರಿಸರ ಅಧ್ಯಯನ ವಿಶೇಷವಾಗಿ ಮಾಡಿ ಕಲಿ ತತ್ವದ ಆಧಾರದ ಮೇಲೆ ಇರುವಂಥದ್ದು. ಪರಿಸರ ಅಧ್ಯಯನದ ವಿಷಯದಲ್ಲಿ ಸಸ್ಯಗಳಲ್ಲಿ ಬಾಷ್ಪೀಕರಣ ಪರಿಕಲ್ಪನೆಯನ್ನು ಮೌಲ್ಯಮಾಪನ ಮಾಡಲು ಕೆಳಗಿನ ಯಾವ ತಂತ್ರವನ್ನು ಬಳಸಬಹುದಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ, ನೇರ ಅನುಭವ, ಹಸ್ತದಿಂದ ಮಾಡುವಂಥ ಚಟುವಟಿಕೆ. ಐದನೇ ತರಗತಿಯ ಪರಿಸರ ಅಧ್ಯಯನ ಪಠ್ಯದಲ್ಲಿ ಬಾಕ್ಸ್ಗಳನ್ನು ನೀಡಲಾಗಿರುವ ಪದ ಸಹಾಯ, ಇದನ್ನು ತಿಳಿಯಿರಿ ಮತ್ತು ಆಲೋಚಿಸಿ ಇಂತಹ ಅಂಶಗಳು ಕಲಿಕಾರ್ಥಿಯ ಈ ರೀತಿಯ ಕಲಿಕೆಗೆ ಪ್ರೋತ್ಸಾಹಿಸುತ್ತೆ. ಸರಿಯಾದ ಉತ್ತರ ಆಪ್ಷನ್ ಸಿ, ಸ್ವಕಲಿಕೆ ಮತ್ತು ಸಹಭಾಗಿತ್ವ ಕಲಿಕೆ.
ಈ ಕೆಳಗಿನವುಗಳಲ್ಲಿ ಯಾವುದು CCE continuous and comprehensive evaluation ಇದರ ಉದ್ದೇಶವಲ್ಲ? ಸರಿಯಾದ ಉತ್ತರ ಆಪ್ಷನ್ ಎ, ವಾರ್ಷಿಕ ಪರೀಕ್ಷೆ ನಡೆಸಿ ಮಗುವನ್ನು ಮುಂದಿನ ತರಗತಿಗೆ ತೇರ್ಗಡೆ ಮಾಡುವುದು ಇದರ ಉದ್ದೇಶ ಅಲ್ಲ. ಬದಲಿಗೆ ಹಂತ ಹಂತವಾಗಿ ಮಗುವಿಗೆ ಗಮನಿಸಿ ಅದರ ಅಭಿವೃದ್ಧಿಗೆ ಸಹಾಯ ಮಾಡುವುದು. ಸೂಕ್ಷ್ಮಜೀವಿಗಳು ಎಲ್ಲೆಡೆ ಕಂಡು ಬರ್ತವೆ ಎಂಬ ಪರಿಕಲ್ಪನೆಯನ್ನು ಬೋಧಿಸಬೇಕಾದ್ರೆ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಈ ಕೆಳಗಿನ ಯಾವ ಪ್ರಶ್ನೆಗಳನ್ನು ಕೇಳ್ತಾರೆ? ಈ ಪ್ರಶ್ನೆಗಳನ್ನು ಕೇಳ್ತಾರೆ. ಯಾವುದು ಕೇಳಿದ್ರೆ, ಸೂಕ್ಷ್ಮಜೀವಿಗಳು ಮಣ್ಣಿನಲ್ಲಿ ಕಂಡು ಬರ್ತವೆಯೇ? ಸೂಕ್ಷ್ಮಜೀವಿಗಳು ನೀರಿನ ಒಳಗೆಯೂ ಕಂಡು ಬರ್ತವೆಯೇ? ಸೂಕ್ಷ್ಮಜೀವಿಗಳು ನಮ್ಮ ದೇಹದ ಒಳಗೆಯೂ ಕಂಡು ಬರ್ತವೆಯೇ? ಸೂಕ್ಷ್ಮಜೀವಿಗಳು ಗಾಳಿಯಲ್ಲಿಯೂ ಕಂಡು ಬರ್ತವೆ. ಸೊ ಇದನ್ನು ಕೇಳೋದ್ರಿಂದ ವಿದ್ಯಾರ್ಥಿಗಳಲ್ಲಿ ಯಾವ ಅಭಿವೃದ್ಧಿಯನ್ನು ಬೆಳೆಸಲು ಶಿಕ್ಷಕರು ಪ್ರಯತ್ನಿಸ್ತಾ ಇದ್ದಾರೆ? ಸರಿ ಉತ್ತರ ಆಪ್ಷನ್ ಎ, ವೀಕ್ಷಣಾ ಕೌಶಲ್ಯ. ವೀಕ್ಷಣಾ ಕೌಶಲ್ಯ. ಇನ್ನು TET exam 2015ಕ್ಕೆ ಸಂಬಂಧಪಟ್ಟಂತೆ ಪರಿಸರ ಅಧ್ಯಯನ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. 2015ರದ್ದು. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ. ಪೋಷಕರು ಮತ್ತು ಅವರ ಮಕ್ಕಳು ಒಂದೇ ಮನೆಯಲ್ಲಿ ವಾಸಿಸ್ತಾ ಇದ್ದಾರೆ. ಅವರ ಕುಟುಂಬವನ್ನು ಈ ರೀತಿ ಕರಿಬಹುದು. ಸರಿಯಾದ ಉತ್ತರ ಆಪ್ಷನ್ ಬಿ, ವಿಭಕ್ತ ಕುಟುಂಬ. ಪೋಷಕರು ಮತ್ತು ಮಕ್ಕಳನ್ನು ಒಳಗೊಂಡಂಥ ಚಿಕ್ಕ ಕುಟುಂಬ ಇದು. ಜೀವನ ನಿರ್ವಹಣೆಗಾಗಿ ಒಬ್ಬ ವ್ಯಕ್ತಿ ನಿರ್ದಿಷ್ಟ ಕೌಶಲದೊಂದಿಗೆ ದೀರ್ಘಾವಧಿಯ ಕಾಲದವರೆಗೆ ಮಾಡುವ ಕೆಲಸಕ್ಕೆ ಏನಂತ ಕರಿತೀವಿ? ಸರಿ ಉತ್ತರ ಆಪ್ಷನ್ ಡಿ, ಉದ್ಯೋಗ. ವೈಯಕ್ತಿಕವಾಗಿ ಹಾಗೂ ಗುಂಪುಗಳಲ್ಲಿ ಎರಡರಲ್ಲೂ ಆಡಬಹುದಾದಂಥ ಆಟ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ, ಶಟಲ್. ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ ಮತ್ತು ಸರಿ ಉತ್ತರವನ್ನು ಆಯ್ಕೆ ಮಾಡಿ. ಸರಿಯಾದ ಉತ್ತರ ಆಪ್ಷನ್ ಬಿ, 3 1 2 4. ಏನಿದೆ ನೋಡೋಣ. ಗಗನಚುಂಬಿ ಕಟ್ಟಡಗಳು ನಗರ ಪ್ರದೇಶದ ಮನೆಗಳು, ಈಗ್ಲೂಗಳು ಧ್ರುವ ಪ್ರದೇಶದಲ್ಲಿರುವಂಥ ಮನೆಗಳು, ಕಚ್ಚಾ ಮನೆ ಗ್ರಾಮೀಣ ಪ್ರದೇಶದ ಮನೆಗಳು, ದೋಣಿ ಮನೆ ಸರೋವರದ ಮೇಲೆ ನಿರ್ಮಿತವಾದಂಥ ಮನೆ. ಮನೆಗಳ ಪ್ರಕಾರಗಳ ಹೊಂದಿಸಿ ಬರೆಯಿರಿ. ಇದು ದೇಹವರ್ಧಕಗಳು ಇವಾಗಿವೆ. ದೇಹವರ್ಧಕಗಳು ಯಾವುದು ಕೇಳಿದ್ರೆ ಆಪ್ಷನ್ ಸಿ, ಪ್ರೋಟೀನ್ಗಳು. ಪ್ರೋಟೀನ್ಗಳನ್ನು ದೇಹವರ್ಧಕಗಳು ಅಂತ ಕರೀತಾರೆ. ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ ಮತ್ತು ಸರಿ ಉತ್ತರವನ್ನು ಆಯ್ಕೆ ಮಾಡಿ. ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ, 4 1 2 3. ನೋಡಿ, ಕಾರ್ಬೋಹೈಡ್ರೇಟ್ ಮಾನೋಸೆಕರೈಡನ್ನು ಒಳಗೊಂಡಿರುತ್ತೆ, ಪ್ರೋಟೀನ್ಗಳು ಅಮೈನೋ ಆಮ್ಲವನ್ನು ಒಳಗೊಂಡಿರುತ್ತೆ, ಲಿಪಿಡ್ಗಳು ಕೊಬ್ಬು ಮತ್ತು ಎಣ್ಣೆಯನ್ನು ಒಳಗೊಂಡಿರುತ್ತೆ, ಇನ್ನು ಡೈಸೆಕರೈಡ್ ಇದೆಯಲ್ಲ ಇದು ಲ್ಯಾಕ್ಟೋಸನ್ನು ಒಳಗೊಂಡಿರುತ್ತೆ. ದೇಹದಲ್ಲಿ ನೀರನ್ನು ಹಿಡಿದಿಡುವಲ್ಲಿ ಸಹಾಯ ಮಾಡೋದು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ, ನಾರು ಪದಾರ್ಥ. Option B is the right answer.
ವಿಟಮಿನ್ ಮತ್ತು ಖನಿಜಗಳು ಯಾವ ರೀತಿಯಾಗಿ ದೇಹಕ್ಕೆ ಸಹಾಯ ಮಾಡ್ತವೆ? ಸರಿಯಾದ ಉತ್ತರ ಆಪ್ಷನ್ ಎ, ಇವು ದೇಹ ನಿಯಂತ್ರಕಗಳಾಗಿವೆ. Option A is the right answer. ಮಿಶ್ರಾಹಾರಿ ಗುಂಪಿಗೆ ಸೇರಿರುವ ಪ್ರಾಣಿ ಯಾವುದು? ಅಂದರೆ ಸಸ್ಯವನ್ನು ತಿನ್ನುತ್ತೆ, ಪ್ರಾಣಿಯನ್ನು ತಿನ್ನುತ್ತೆ ಅನ್ನುವಂಥ ಜೀವಿ ಯಾವುದು ಕೇಳಿದ್ರೆ, ಮಿಶ್ರಾಹಾರಿ ಪ್ರಾಣಿ ಯಾವುದು ಕೇಳಿದ್ರೆ ಆಪ್ಷನ್ ಬಿ ಬೆಕ್ಕು. ಇದು ನೋಡಿ, ಅನ್ನವನ್ನು ತಿನ್ನುತ್ತೆ ಮತ್ತು ಮಾಂಸವನ್ನು ಕೂಡ ತಿನ್ನುತ್ತೆ. ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. ಎ ಮತ್ತು ಬಿ ಪಟ್ಟಿ ಇದೆ. ಸರಿಯಾದ ಉತ್ತರ 10ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ 4 3 1 2. ನೋಡಿ, ಆನೆ ಅರಣ್ಯದಲ್ಲಿ ವಾಸ ಮಾಡುತ್ತೆ, ಪ್ಯಾಂಗೋಲಿನ್ ಮರುಭೂಮಿಯಲ್ಲಿ ವಾಸ ಮಾಡುತ್ತೆ, ಮಿಡತೆ ಹುಲ್ಲುಗಾವಲಲ್ಲಿ ವಾಸ ಮಾಡುತ್ತೆ ಮತ್ತು ಸ್ಪಂಜು ಪ್ರಾಣಿ ಅಳಿವೆಗಳಲ್ಲಿ ವಾಸ ಮಾಡುತ್ತೆ, ನೀರಿರುವಂಥ ಜಾಗದಲ್ಲಿ. ಉಭಯಚರ ಪ್ರಾಣಿಗೆ ಉದಾಹರಣೆ ಯಾವುದು? ಉಭಯಚರ, ಚರ ಅಂದರೆ ಚಲಿಸೋದು, ಉಭಯ ಅಂದರೆ ಎರಡು ಕಡೆ, ನೀರು ಮತ್ತು ಭೂಮಿಯ ಮೇಲೆ ಚಲಿಸುವಂತಹ ಜೀವಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಬಾತುಕೋಳಿ. ಉಭಯಚರ ಇದು ಬಾತುಕೋಳಿ ಚಲಿಸುತ್ತೆ. ವಾಯುಮಂಡಲದಲ್ಲಿ ಕಂಡುಬರುವ ಈ ಅನಿಲಗಳು ಹಸಿರು ಮನೆ ಪರಿಣಾಮಕ್ಕೆ ಕಾರಣವಾಗಿವೆ. ಸರಿಯಾದ ಉತ್ತರ ಆಪ್ಷನ್ ಸಿ ಮೀಥೇನ್, ಇಂಗಾಲ ಡೈಆಕ್ಸೈಡ್ ಮತ್ತು ನೀರಾವಿ. ಮೀಥೇನ್, ಇಂಗಾಲ ಡೈಆಕ್ಸೈಡ್ ಮತ್ತು ನೀರಾವಿ. ಓಜೋನ್ ಮಂಡಲವು ಇರುವ ಎತ್ತರ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಸಿ ಭೂ ಮೇಲ್ಮೈ ಮೇಲೆ 20ರಿಂದ 26 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ಓಜೋನ್ ಇರುತ್ತೆ. 20ರಿಂದ 26 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರುತ್ತೆ. ಪರಿಸರ ಮತ್ತು ಅರಣ್ಯ ಸಚಿವಾಲಯದ ಸಹಕಾರದಿಂದ ಪರಿಸರ ಶಿಕ್ಷಣ ಕೇಂದ್ರವು ಸ್ಥಾಪನೆಗೊಂಡಿರುವುದು ಎಲ್ಲಿ? ಪರಿಸರ ಶಿಕ್ಷಣ ಸಚಿವಾಲಯ ಎಲ್ಲಿ ಸ್ಥಾಪನೆಗೊಂಡಿದೆ ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಆಪ್ಷನ್ ಎ ಅಹಮದಾಬಾದ್ನಲ್ಲಿ. ಮಕ್ಕಳು ಮಾಡುವ ತಪ್ಪುಗಳಿಂದ ಅವರಲ್ಲಿ ಯಾವುದೇ ಕಲಿಕೆ ಆಗಿಲ್ಲ ಅಂತೇಳಿ ಸೂಚಿಸುತ್ತೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಭಾವನಾತ್ಮಕ ಅಂಶಗಳು ಯಾವುದೇ ಹಂತದಲ್ಲಿಯೂ ಕಲಿಕೆಯ ಮೇಲೆ ಪ್ರಭಾವ ಬೀರೋದಿಲ್ಲ. ಕಪ್ಪೆ ಮತ್ತು ಕೀಟಗಳನ್ನು ಹಿಡಿದು ತಿನ್ನುವ ನೆಫೆಂತಿಸ್ ಎನ್ನುವಂಥ ಸಸ್ಯ ಎಲ್ಲಿ ಕಂಡುಬರುತ್ತೆ? ನೆಫೆಂತಿಸ್ ಎನ್ನುವಂಥ ಸಸ್ಯ ಇದು ಪ್ರಾಣಿಗಳನ್ನು ಅಥವಾ ಕೀಟಗಳನ್ನು ತಿನ್ನುವಂಥ ಸಸ್ಯ ಇದು. ಏನು ಪ್ರಾಣಿಹಾರಿ ಸಸ್ಯ ಅಂತ ನಾವು ಕರಿಬಹುದು. ಇದು ಎಲ್ಲಿ ಕಂಡುಬರುತ್ತೆ ಕೇಳಿದ್ರೆ ಆಪ್ಷನ್ ಬಿ ಮೇಘಾಲಯದಲ್ಲಿ ಕಂಡುಬರುತ್ತೆ. ಇದು ಪರಿಸರ ವಿಜ್ಞಾನದ ಪ್ರಮುಖ ಅಧ್ಯಯನದ ಪ್ರಮುಖ ಉದ್ದೇಶವಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಮುಖ್ಯ ಪರಿಕಲ್ಪನೆಗಳು, ಪದಗಳು ಮತ್ತು ವ್ಯಾಖ್ಯೆಗಳನ್ನು ಪರೀಕ್ಷೆಯಾಗಿ ನೀಡೋದು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಿದ್ದಲ್ಲ. ಇಲ್ಲಿ ಏನಿದ್ರು ಅಪ್ಲೈಡ್ ಕ್ವಶನ್ಸ್ ಇರುತ್ತೆ. ಇದು ಪರಿಸರ ವಿಜ್ಞಾನದ ಬೋಧನಾ ವಿಜ್ಞಾನವಲ್ಲ. ಸರಿಯಾದ ಉತ್ತರ ಆಪ್ಷನ್ ಡಿ ಪುನರಾವರ್ತನೆ, ಇದು ಬೋಧನಾ ವಿಜ್ಞಾನವಲ್ಲ. ಅಲ್ಲಿ ಉಪನ್ಯಾಸ ಇರುತ್ತೆ, ಕಾರ್ಯಯೋಜನೆ ಇರುತ್ತೆ, ಪ್ರಾಕ್ಟಿಕಲ್ ಇರುತ್ತೆ ಮತ್ತು ಚರ್ಚೆ ಇರುತ್ತೆ.
ಕೆಳಗಿನವುಗಳನ್ನು ಹೊಂದಿಸಿ ಮತ್ತು ಸರಿ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. 19ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ 3 1 2 4. ಏನಿದೆ ನೋಡೋಣ. ಸಾಮಾಜಿಕ ಮೌಲ್ಯ ನೆರೆಹೊರೆಯವರೊಂದಿಗೆ ಹೊಂದಾಣಿಕೆ ಮಾಡುವಂಥದ್ದು, ಮನೋವಿಜ್ಞಾನ ಒತ್ತಡ ಮತ್ತು ಒತ್ತಡದ ನಿರ್ವಹಣೆ ಮಾಡುವಂಥದ್ದು, ನಾಗರಿಕ ಮೌಲ್ಯ ಸಹಕಾರದ ಪ್ರಜ್ಞಾವಂತಿಕೆಯನ್ನು ತೋರಿಸುವಂಥದ್ದು, ಸಾಂಸ್ಕೃತಿಕ ಮೌಲ್ಯ ಪರಂಪರೆ ಮತ್ತು ಸಂಪ್ರದಾಯದ ಬಗ್ಗೆ ಹೇಳುವಂಥದ್ದು. ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನವನ್ನು ಶಾಲೆಗಳಲ್ಲಿ ಜಾರಿಗೊಳಿಸಬೇಕು ಯಾಕೆ? ಕಂಟಿನ್ಯೂಯಸ್ ಆ್ಯಂಡ್ ಕಾಂಪ್ರಹೆನ್ಸಿವ್ ಇವ್ಯಾಲ್ಯೂಯೇಷನ್ ಯಾಕೆ ಅಂತ ಕೇಳಿದ್ರೆ ಆಪ್ಷನ್ ಎ ಕಲಿಕೆದಾರನ ಎಲ್ಲ ಆಯಾಮಗಳು ಮತ್ತು ಸಾಮರ್ಥ್ಯಗಳ ಮೌಲ್ಯೀಕರಿಸಿ ವಿಸ್ತೃತಗೊಳಿಸುತ್ತೆ ಇದು. ಹಾಗಾಗಿ ಓಜೋನ್ ದಿನವನ್ನು ಯಾವಾಗ ಆಚರಿಸ್ತಾರೆ? ವಿಶ್ವ ಓಜೋನ್ ದಿನವನ್ನು ಯಾವಾಗ ಆಚರಿಸ್ತಾರೆ? ಸರಿಯಾದ ಉತ್ತರ option C September 16, world ozone day. ಅವಸಾನದ ಅಂಚಿನಲ್ಲಿರುವ ಸಸ್ಯ ಮತ್ತು ಪ್ರಾಣಿ ಸಂಕುಲಗಳ ಪರಸ್ಥಾನ ಸಂರಕ್ಷಣೆಯು ಇದರ ಮೂಲಕ ಸಾಧ್ಯ. ಸರಿಯಾದ ಉತ್ತರ ಆಪ್ಷನ್ ಬಿ ಜಿರ್ಮ್ ಪ್ಲಾಸ್ಮಾ ಬ್ಯಾಂಕ್ಗಳ ಮೂಲಕ. ಅರಣ್ಯದ ಜನರಿಂದ ಜನರಿಗಾಗಿ ಎಂಬುದು ಸಂಬಂಧಿಸಿರುವುದು ಯಾವುದಕ್ಕೆ? ಸರಿಯಾದ ಉತ್ತರ ಆಪ್ಷನ್ ಬಿ ಸಾಮಾಜಿಕ ಅರಣ್ಯಕ್ಕೆ ಸಂಬಂಧಪಟ್ಟಿದ್ದು, ಜನರಿಂದ ಜನರಿಗಾಗಿ ಅಂತೇಳಿ. ಜೈವಿಕ ಅಡಚಣೆ ಮತ್ತು ಮಾನವನ ಮಧ್ಯೆ ಪ್ರವೇಶಿಕೆಯನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಿರುವುದು ಎಲ್ಲಿ? ಸರಿಯಾದ ಉತ್ತರ ಆಪ್ಷನ್ ಎ ಮೌನ ಕಣಿವೆಯಲ್ಲಿ. Option A is the right answer. ಸಹಜ ಸನ್ನಿವೇಶದಲ್ಲಿ ನಡೆಯುವ ಮನಪೂರ್ವಕವಾದ ಉದ್ದೇಶಪೂರ್ವಕ ಚಟುವಟಿಕೆಯ ಯೋಜನೆ ಅಂತೇಳಿ ವ್ಯಾಖ್ಯಾನ ಮಾಡಿದ್ಯಾರು? ಸರಿಯಾದ ಉತ್ತರ option C doctor William H Kilpatrick. Option C is the right answer. ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆಯ ನೀಲಿ ನಕ್ಷೆಯು ಯಾವ ರೀತಿಯಾಗಿರುತ್ತೆ? ಸರಿಯಾದ ಉತ್ತರ ಆಪ್ಷನ್ ಸಿ ಇದೊಂದು 3 ಆಯಾಮದ ತಖ್ತೆಯಾಗಿರುತ್ತೆ. 3 ಡೈಮೆನ್ಷನಲ್ ಇರುತ್ತೆ ಇದು, 3 ಡೈಮೆನ್ಷನ್ ಇರುತ್ತೆ. ಸಂಕಲನಾತ್ಮಕ ಮೌಲ್ಯಮಾಪನಕ್ಕೆ ಇದು ಒಂದು ಉದಾಹರಣೆಯಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಡಿ ವಾರ್ಷಿಕ ಪರೀಕ್ಷೆಗಳ ನಿರ್ವಹಣೆ. ಆಗಲೇ ಹೇಳಿದ್ನಲ್ಲ, ಸಮ್ಮೇಟಿವ್ ಅಸೆಸ್ಮೆಂಟ್ ಅಥವಾ ಸಂಕಲನಾತ್ಮಕ ಪರೀಕ್ಷೆ. ಮೆದುಮೂಳೆ ರೋಗ ಇದರ ಕೊರತೆಯಿಂದ ಬರುತ್ತೆ. ಸರಿಯಾದ ಉತ್ತರ ಆಪ್ಷನ್ ಬಿ ವಿಟಮಿನ್ ಡಿ ಕೊರತೆಯಿಂದ ಬರುತ್ತೆ. ವಿಟಮಿನ್ ಡಿ ಕೊರತೆಯಿಂದ ರಿಕೆಟ್ಸ್ ಮತ್ತು ಮೆದುಮೂಳೆ ರೋಗ ಬರುತ್ತೆ. ಮೃದ್ವಂಗಿಗೆ ಉದಾಹರಣೆ ಯಾವುದು? ಸರಿ ಉತ್ತರ ಆಪ್ಷನ್ ಸಿ ಬಸವನ ಹುಳು. ಇದೊಂದು ಮೃದ್ವಂಗಿ ಆಗಿದೆ.
2014ರ ಪರಿಸರ ವಿಜ್ಞಾನದ TETಗೆ ಸಂಬಂಧಪಟ್ಟಂತಹ ಪರಿಸರ ವಿಜ್ಞಾನದ ಕ್ವಶನ್ಗಳನ್ನು ನೋಡೋಣ. ಶೀತಲ ಸಮರದ ಸಂದರ್ಭದಲ್ಲಿ ಭಾರತವು ಯಾವ ಬಣವನ್ನು ಸೇರಲಿಲ್ಲ? ಅದಕ್ಕೆ ಕಾರಣ ಏನು? ಯಾವ ಬಣವನ್ನು ಕೂಡ ಸೇರಲಿಲ್ಲ ಅದು ಕೋಲ್ಡ್ ವಾರ್ ಆಯ್ತಲ್ಲ ಆ ಟೈಮಲ್ಲಿ. ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಆಪ್ಷನ್ ಡಿ, ಭಾರತದ ವಿದೇಶಾಂಗ ನೀತಿ. ತಟಸ್ಥವಾಗಿರುವಂಥದ್ದು ಭಾರತದ ವಿದೇಶಾಂಗ ನೀತಿಯಾಗಿತ್ತು ಆ ಕಾಲಕ್ಕೆ. ಆಟಗಾರನೊಬ್ಬನಿಗೆ ಇರಬೇಕಾದ ಪ್ರಮುಖ ಲಕ್ಷಣಗಳಲ್ಲಿ ಇದು ಒಂದು. ಸರಿಯಾದ ಉತ್ತರ ಆಪ್ಷನ್ ಡಿ, ಆತ್ಮವಿಶ್ವಾಸ. Option B is the right answer. ಜಲಚರಗಳ ಉಸಿರಾಟಕ್ಕೆ ಆಮ್ಲಜನಕ ಪೂರೈಸೋದು ಯಾವುದು? ಸರಿ ಉತ್ತರ ಆಪ್ಷನ್ ಸಿ, ಜಲವಾಸಿ ಸಸ್ಯಗಳು ಆಮ್ಲಜನಕವನ್ನು ಒದಗಿಸ್ತವೆ ಜಲಚರ ಜೀವಿಗಳಿಗೆ. Option C is the right answer. Pteridophyta ಎನ್ನುವಂಥ ವರ್ಗಕ್ಕೆ ಇದು ಉತ್ತಮ ಉದಾಹರಣೆಯಾಗಿದೆ, ಟೆರಿಡೋಫೈಟಾ. ಸರಿಯಾದ ಉತ್ತರ ಆಪ್ಷನ್ ಸಿ, ಅಲಂಕಾರಿಕ ಸಸ್ಯಗಳು. Option C is the right answer. ಲಿಪಿಡ್ಗಳ ಇರುವಿಕೆಯನ್ನು ಪತ್ತೆ ಹಚ್ಚುವಿಕೆಗಾಗಿ ಬಳಸಲ್ಪಡುವ ರಾಸಾಯನಿಕ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ, ಈಥೈಲ್ ಆಲ್ಕೋಹಾಲ್. ಇದು ಲಿಪಿಡ್ಗಳ ಇರುವಿಕೆಯನ್ನು ಪತ್ತೆ ಹಚ್ಚೋದಕ್ಕೆ ಬಳಸಲ್ಪಡುತ್ತೆ. ಮಣ್ಣು ಪರಿಸರದ ಘಟಕಗಳಲ್ಲಿ ಇದು ಒಂದು ಹೆಚ್ಚಾಗಿ ಆವಾಸವಾಗಿರೋದು. ಸರಿ ಉತ್ತರ ಆಪ್ಷನ್ ಬಿ, ಜೀವಿಗಳಿಗೆ. ಮಾರ್ಚ್ 22 ಯಾವ ಒಂದು ಡೇ ಆಗಿದೆ, ಯಾವ ದಿನಾಚರಣೆಯಾಗಿದೆ? ಸರಿ ಉತ್ತರ ಆಪ್ಷನ್ ಸಿ, ವಿಶ್ವ ಜಲ ದಿನ. ಇಂಪಾರ್ಟೆಂಟ್ ನೋಡಿ ಇದು, ವಿಶ್ವ ಜಲ ದಿನ March 22. Calcium silicate plus calcium aluminate ಇದನ್ನು ಒಳಗೊಂಡಿರೋದು ಯಾವುದು? ಸರಿ ಉತ್ತರ option C, cement. Calcium silicate plus calcium aluminate is equal to cement. ಸೌರಮಂಡಲದಿಂದ ಭೂಮಿಗೆ ಮುಕ್ತವಾಗಿ ಬೀಳುತ್ತಿರುವ ಕಾಯದ ವೇಗ ಹೆಚ್ಚಾಗುತ್ತೆ, ಕಾರಣ ಏನು? ಸರಿ ಉತ್ತರ ಆಪ್ಷನ್ ಬಿ, ಅಧಿಕ ಚಲನಶಕ್ತಿಯನ್ನು ಗಳಿಸಿಕೊಳ್ಳುತ್ತೆ, ಹಾಗಾಗಿ ಗುರುತ್ವಾಕರ್ಷಣೆ ಕಾರಣದಿಂದಾಗಿ. ಸಾವಯವ ಗೊಬ್ಬರ ಬಳಸಿ ಉತ್ಪಾದಿಸಿದ ಆಹಾರ ಪದಾರ್ಥ ಬಳಸೋದ್ರಿಂದ ಏನಾಗುತ್ತೆ? ಸರಿ ಉತ್ತರ ಆಪ್ಷನ್ ಸಿ, ಆರೋಗ್ಯದಲ್ಲಿ ಉತ್ತಮತೆ ಉಂಟಾಗುತ್ತೆ, ಆರೋಗ್ಯ ಇಂಪ್ರೂವ್ ಆಗುತ್ತೆ. ORS ದ್ರಾವಣ ಅಂದರೆ ಏನು? ORS ದ್ರಾವಣದ ಮಿಶ್ರಣ ಯಾವುದರ ಮಿಶ್ರಣ ಅಂತ ಕೇಳಿದ್ದಾರೆ. ಸೊ ORS ದ್ರಾವಣ ಇದೆಯಲ್ಲ, ಇದು ಯಾವುದರ ಮಿಶ್ರಣ ಅಂತ ಕೇಳಿದ್ರೆ ಆಪ್ಷನ್ ಎ, ಕಾಯಿಸಿ ಆರಿಸಿದ ಒಂದು ಲೋಟ ನೀರು, 1 ಚಮಚ ಸಕ್ಕರೆ, ಕಾಲು ಚಮಚ ಉಪ್ಪು ಮತ್ತು 4 ಹನಿ ನಿಂಬೆ ರಸ is equal to ORS ದ್ರಾವಣ.
ಹುಲಿ, ಕಪ್ಪೆ, ಬಾತುಕೋಳಿ, ಹಾವು ಈ 4 ಜೀವಿಗಳನ್ನು ಮರಳುಗಾಡಿನಲ್ಲಿ ಬಿಡಲಾಗಿದೆ. ಕೂಡಲೇ ವಾತಾವರಣಕ್ಕೆ ಹೊಂದಿಕೊಳ್ಳುವಂಥ ಜೀವಿ ಯಾವುದು ಹಾಗಾದರೆ? ಸರಿಯಾದ ಉತ್ತರ ಆಪ್ಷನ್ ಎ ಹಾವು. Option A is the right answer. ಮೇಲ್ಮಟ್ಟದ ಜೀವಿಗಳಲ್ಲಿ ಜಠರದಲ್ಲಿನ ಪಚನ ಕ್ರಿಯೆಗೆ ಸಹಾಯಕವಾಗಿರುವ ಕಿಣ್ವ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ರೆನಿನ್. ಸಹಾರಾದ ಬಿಡೋಯಿನ್ ಸಮುದಾಯ ಬುಡಕಟ್ಟು ಜನಾಂಗದವರು ವೃತ್ತಿಯ ಆಧಾರಿತವಾಗಿ ಈ ರೀತಿ ಗುರುತಿಸಲ್ಪಟ್ಟಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಪಶುಪಾಲಕ ಅಲೆಮಾರಿಗಳು ಅಂತ ಗುರುತಿಸಲ್ಪಟ್ಟಿದ್ದಾರೆ. ಎದೆಯೇರಿಸಿ ಬಿಲ್ಲು ಪ್ರಚ್ಛನ್ನ ಶಕ್ತಿಯನ್ನು ಹೊಂದಿರುವ ಕಾರಣ, ಎದೆಯೇರಿಸಿದ ಬಿಲ್ಲು ಪ್ರಚ್ಛನ್ನ ಶಕ್ತಿಯನ್ನು ಹೊಂದಿರೋಕೆ ಕಾರಣ. ಪ್ರಚ್ಛನ್ನ ಅಂದರೆ ಅಲ್ಲೇ ಸ್ಟಾಕ್ ಆಗಿರುವಂಥ ಶಕ್ತಿ ಅಂತೇಳಿ, ಉದಾಹರಣೆಗೆ ಡ್ಯಾಮಲ್ಲಿರುವ ನೀರು ಈ ರೀತಿ. ಇದಕ್ಕೆ ಕಾರಣ ಏನು ಕೇಳಿದ್ರೆ ಆಪ್ಷನ್ ಎ ಸಾಪೇಕ್ಷ ಸ್ಥಾನ ಬಲ. Option A is the right answer. ಪೌಷ್ಟಿಕತೆ ಕುರಿತಂತೆ ತರಗತಿಯನ್ನು ಪರಿಣಾಮಕಾರಿಗೊಳಿಸಲು ತೆಗೆದುಕೊಳ್ಳಬಹುದಾದ ಕಾರ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಸಂಗ್ರಹಿಸಿದ ಆಹಾರ ಪದಾರ್ಥಗಳನ್ನು ಕುರಿತು ವಿವರಣೆ ನೀಡುವುದು. ಪರಿಸರ ಅಧ್ಯಯನ ಕಲಿಕೆಯಲ್ಲಿ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನಕ್ಕೆ ಇದು ಉತ್ತಮ ಉದಾಹರಣೆಯಾಗಿದೆ. ಪರಿಸರ ಅಧ್ಯಯನ ಕಲಿಕೆಯಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಯೋಜನೆಗಳನ್ನು ಕೈಗೊಂಡು ಮಂಡಿಸುವುದು, ಪ್ರಾಜೆಕ್ಟ್ಸ್ ಮಾಡಿಸೋದು. ಕಿರಿಯ ಪ್ರಾಥಮಿಕ ತರಗತಿಗಳಲ್ಲಿ ಪರಿಸರ ಅಧ್ಯಯನ ಕಲಿಕೆಯನ್ನು ಅನುಕೂಲಿಸುವವರಿಗೆ ಇದು ಅವಶ್ಯಕವಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಪರಿಸರ ಕಲಿಕೆಯ ವಿಧಾನ ಮತ್ತು ತಂತ್ರಗಳು. Option C is the right answer. ವಿದ್ಯಾರ್ಥಿಯು ತನ್ನ ಈ ಪರಿಸರವನ್ನು ಸ್ವಚ್ಛವಾಗಿರಿಸಿಕೊಳ್ಳಲು ಪ್ರಾಥಮಿಕ ತರಗತಿಗಳಲ್ಲಿ ಪರಿಸರ ಶಿಕ್ಷಣದ ಅವಶ್ಯಕತೆ ಇದೆ. ಸರಿ ಉತ್ತರ ಆಪ್ಷನ್ ಬಿ ಸುತ್ತಲಿನ ಪರಿಸರ, ತನ್ನ ಸುತ್ತಮುತ್ತ ಪರಿಸರ ಸ್ವಚ್ಛವಾಗಿಟ್ಟುಕೊಳ್ಳೋದಕ್ಕೆ ಮಗುವಿಗೆ ಪರಿಸರ ಅಧ್ಯಯನದ ಅವಶ್ಯಕತೆ ಇದೆ, ಪರಿಸರ ಶಿಕ್ಷಣದ ಅವಶ್ಯಕತೆ ಇದೆ. ಪರಿಸರ ಅಧ್ಯಯನದ ಕಲಿಕೆಯನ್ನು ಶಿಶು ಸ್ನೇಹಿಯಾಗಿಸುವಂತಹ ಚಟುವಟಿಕೆಯ ತಂತ್ರ ಯಾವುದು? ಸರಿ ಉತ್ತರ ಆಪ್ಷನ್ ಡಿ ಕ್ಷೇತ್ರ ಭೇಟಿ, ಫೀಲ್ಡ್ ವಿಸಿಟ್. ನಾಗರಿಕತೆಗಳಿಗೆ ಪೂರಕವಾದ ಪಠ್ಯಾಂಶಗಳನ್ನು ಚರ್ಚಿಸುವಾಗ ಮುಖ್ಯವಾದ ಅಂಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ವಿದ್ಯಾರ್ಥಿಗಳ ಪ್ರಸ್ತುತದೊಂದಿಗೆ ಹೋಲಿಸಿ ವ್ಯತ್ಯಾಸ ಕಂಡುಕೊಳ್ಳೋದು. ಅಂದರೆ ಇವಾಗ ಈ ರೀತಿ ಇದ್ದೀವಿ ನಮ್ಮ ನಾಗರಿಕತೆ, ಹಿಂದೆ ಯಾವ ರೀತಿ ಇತ್ತು ಅಂತೇಳಿ. ವಿದ್ಯಾರ್ಥಿಗಳ ಜ್ಞಾನ ಸಂರಚನಾವಾದದ ಕಲಿಕಾ ತತ್ವದ ಅಡಿಯಲ್ಲಿ ಶಿಕ್ಷಕರ ಜವಾಬ್ದಾರಿಯ ಕಾರ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಯೋಜಿತ ಗೃಹಪಾಠಗಳನ್ನು ಸಿದ್ಧಪಡಿಸೋದು, ಹೋಮ್ವರ್ಕ್ಸನ್ನು ನೀಡೋದು. ರಾಷ್ಟ್ರೀಯ ಹಬ್ಬಗಳ ಆಚರಣೆಯ ಪ್ರಮುಖ ಆಶಯ ಏನು? ಸರಿಯಾದ ಉತ್ತರ ಆಪ್ಷನ್ ಎ ಮೌಲ್ಯಗಳ ಅಳವಡಿಕೆ. Option A is the right answer. ಪರಿಸರ ಶಿಕ್ಷಣದ ಪ್ರಧಾನ ಕಾಳಜಿ ಏನಾಗಿರುತ್ತೆ? ಸರಿಯಾದ ಉತ್ತರ ಆಪ್ಷನ್ ಡಿ ಸಮಸ್ಯೆಗಳ ಪರಿಹಾರೋಪಾಯಕ್ಕೆ ತಂತ್ರಗಳನ್ನು ಅಳವಡಿಸಿಕೊಳ್ಳೋದು, ಅಪ್ಲೈಡ್ ಸೊಲ್ಯೂಷನ್ಸ್ ಅಂತ ನಾವು ಕರಿತೀವಲ್ಲ, ಅಪ್ಲಿಕೇಶನ್ ಲೆವೆಲ್.
ಐದನೇ ತರಗತಿಯ 10 ವಿದ್ಯಾರ್ಥಿಗಳು ಭೂಪಟದಲ್ಲಿ ದಿಕ್ಕುಗಳನ್ನು ಗುರುತಿಸುವುದರಲ್ಲಿ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಇಲ್ಲಿ ಸೂಕ್ತವಾದ ಪರಿಹಾರ ಕ್ರಮ ಏನು ಹಾಗಾದರೆ? ಸರಿಯಾದ ಉತ್ತರ ಆಪ್ಷನ್ ಡಿ, ಕ್ರಿಯಾ ಸಂಶೋಧನೆ, ಆಕ್ಷನ್ ರಿಸರ್ಚ್. ಪರಿಸರ ಅಧ್ಯಯನದ ಕಲಿಕೆಯ ಉದ್ದೇಶ ಏನು? ಸರಿಯಾದ ಉತ್ತರ ಆಪ್ಷನ್ ಸಿ, ವೈಜ್ಞಾನಿಕ ಮತ್ತು ಸಾಮಾಜಿಕ ಪರಿಕಲ್ಪನೆಗಳನ್ನು ಏಕೀಕೃತಗೊಳಿಸುವುದು. ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ಶಿಕ್ಷಕರಿಗೆ ಸಾಮರ್ಥ್ಯ ವರ್ಧನಾ ಕಾರ್ಯತಂತ್ರಗಳ ಅವಶ್ಯಕತೆ ಇದೆ ಯಾಕೆ? ಸರಿಯಾದ ಉತ್ತರ ಆಪ್ಷನ್ ಸಿ, ಪರಿಕಲ್ಪನಾತ್ಮಕ ಮತ್ತು ಬೋಧನಾ ತತ್ವಗಳಲ್ಲಿ ಸ್ಪಷ್ಟತೆ ಕಾಣುವುದು. ಪೃಥ್ವಿಯ ಭೂಸ್ವರೂಪಗಳು ಈ ಸಾಮರ್ಥ್ಯದ ಕಲಿಕೆಗೆ ಸಮಂಜಸ ಎನಿಸುವ ಕಲಿಕೋಪಕರಣ ಆಗಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ, ವಿಡಿಯೋ ಕ್ಲಿಪ್ಪಿಂಗ್ಸ್. ಕಿರಿಯ ಪ್ರಾಥಮಿಕ ತರಗತಿಗಳಲ್ಲಿ ಬೋಧನೆಯ ಪ್ರಮುಖ ವಸ್ತು ಯಾವುದಾಗಿರುತ್ತೆ? ಸರಿ ಉತ್ತರ ಆಪ್ಷನ್ ಬಿ, ಸಾಮರ್ಥ್ಯ. ಸಾಮರ್ಥ್ಯ ಆಧಾರಿತ ಬೋಧನೆ ಇಲ್ಲಿ ನಡೆಯುತ್ತೆ. ಮೇಧಾ ಪಾಟ್ಕರ್ ಮುಂಚೂಣಿ ವಹಿಸಿದ ಹೋರಾಟ ಇದು. ಸರಿಯಾದ ಉತ್ತರ ಆಪ್ಷನ್ ಡಿ, ನರ್ಮದಾ ಬಚಾವೋ ಆಂದೋಲನ. ಸ್ನೇಹಿತರೆ, ಇದು ಎನ್ವಿರಾನ್ಮೆಂಟ್ ಸೈನ್ಸ್, ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ 90 ಕ್ವಶನ್ಸ್. ನಮ್ಮ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ನಮ್ಮ ಹಿಂದಿನ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.